ಯೇಸುಸ್ವಾಮಿಯ ಅತಿ ಅದ್ಭುತವಾದಂತಹ ನಾಮದಲ್ಲಿ ನಿಮ್ಮನ್ನು ವಂದಿಸ್ತಾ ಇದ್ದೇನೆ. ಇವತ್ತಿನ ದಿನ ಹೊಸ ವರ್ಷದ ಬಗ್ಗೆ ನಾವು ಮಾತನಾಡೋಣ. ಈಗ ನಾವು ನೋಡ್ಬೋದು, ಹೊಸ ವರ್ಷ ಅಂದರೆ ನಮಗೆಲ್ರಿಗೂ ಬಹಳ ಸಂತೋಷವಾಗುವಂತಹ ದಿನ. ಜನವರಿ ಫಸ್ಟ್ ಅಂದರೆ ಎಲ್ರಿಗೂ ಕೂಡ ಖುಷಿಯಾಗುತ್ತೆ, ಯಾಕೆ ಅಂದರೆ ಹೊಸ ವರ್ಷ ಬಂತು ಅಂತ. ಆದರೆ ನಾವು ಮನುಷ್ಯನ ಗುಣ ಹೇಗೆ ಅಂದರೆ ಹೊಸದನ್ನು ಬಹಳ ಸಂತೋಷಿಸ್ತೀವಿ. ಈಗ ಹೊಸ ಬಟ್ಟೆಯನ್ನು ತಗೊಂಡಾಗ ಬಹಳ ಸಂತೋಷ ಪಡ್ತೀವಿ, ಹೊಸ ಮನೆಯನ್ನು ಕಟ್ಟಿದಾಗ ಬಹಳ ಸಂತೋಷ, ಹೊಸದಾಗಿ ಬರುವಂಥದ್ದೆಲ್ಲವನ್ನು ನಾವು ನೋಡಿದಾಗ ಬಹಳನೇ ಸಂತೋಷ ಪಡ್ತೇವೆ. ಆದರೆ ನಮ್ಮ ಜೀವಿತದಲ್ಲಿ ನಾವು ಒಂದೆರಡು ದಿನ ಆದ ತಕ್ಷಣವೇ ನಮಗೆ ಗೊತ್ತಾಗುತ್ತೆ, ನಮ್ಮ ಜೀವಿತದಲ್ಲಿ ಎಲ್ಲ ಹಾಗೇ ಇದೆ, ಬರೀ ನಾವು ಡೇಟ್ ಮಾತ್ರ ಚೇಂಜ್ ಆಗಿರೋದನ್ನು ನೋಡ್ತೇವೆ ಹೊರತು ಬೇರೆ ಯಾವುದು ಕೂಡ ಬದಲಾಗೋದೇ ಇಲ್ಲ, ಹಾಗೇ ಇರುತ್ತೆ. ನಾವು ನಾವಾಗೇ ಇರ್ತೀವಿ, ಮನೆ ಮನೆ ಹಾಗೇ ಇರುತ್ತೆ, ಬಟ್ಟೆ ಕೂಡ ಹಳೇದಾಗಿ ಬಿಟ್ಟಿರುತ್ತೆ. ಆದ್ದರಿಂದ ನಮಗೆ ಯಾವುದೇ ರೀತಿಯ ಸಂತೋಷ ಕಾಣೋದೇ ಇಲ್ಲ. ಬರೀ ನ್ಯೂ ಇಯರಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತೀವಿ, ಅದಾದಮೇಲೆ ನಮ್ಗೆ ಯಾವುದೇ ರೀತಿಯಲ್ಲಿ ಕೂಡ ಸಂತೋಷವನ್ನು ನಾವು ಕಾಣೋದೇ ಇಲ್ಲ. ಕೆಲವರನ್ನು ನಾವು ಕೇಳಿದಾಗ ಹೊಸ ವರ್ಷ ಹೇಗಿದೆ ನಿಮಗೆ ಅಂದರೆ ಅವ್ರು ಹೇಳುವಂತಹ ಮಾತು ಯಾವುದು ಅಂದರೆ, ಏನು ಹೊಸ ವರ್ಷನೋ ಹಾಗೇ ಇದೆ, ನಮಗಿರುವಂತಹ ವ್ಯಾಧಿಗಳು ಹಾಗೇ ಇದೆ, ಕಷ್ಟ ನಷ್ಟಗಳು ಹಾಗೇ ಇದೆ, ನಮ್ಮ ಜೀವಿತದಲ್ಲಿ ಇರುವಂತಹ ಸೋಲು ಕೂಡ ಹಾಗೇ ಇದೆ, ನಮ್ಗೆ ಯಾವುದೇ ಕೂಡ ಹೊಸ ವರ್ಷ ಹೊಸತನವನ್ನು ನಮಗೆ ತಂದೇ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಯೋಚನೆ ಮಾಡಬೇಕು, ಹಾಗಾದರೆ ಈ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಜೀವಿತವನ್ನು ಬದಲಾಯಿಸ್ಕೊಳ್ಳೋದು ಹೇಗೆ? ಇದು ನಿಜವಾಗ್ಲೂ ಬದಲಾಗುತ್ತಾ? ನಾವೆಲ್ರಿಗೂ ವಿಶ್ ಮಾಡ್ತೀವಿ ಹ್ಯಾಪಿ ನ್ಯೂ ಇಯರ್ ಅಂದರೆ ಹೊಸ ವರ್ಷ, ಖುಷಿಯಾಗಿರಿ, ಹ್ಯಾಪಿ, ಸಂತೋಷವನ್ನು ತಗೊಂಬರಲಿ ಅಂತ. ಆದರೆ ಹೇಗೆ ಸಂತೋಷವನ್ನು ಬರ್ಮಾಡ್ಕೊಳ್ಳೋದು? ಈಗ ನಾವು ನೋಡ್ಬೋದು, ನಿಜವಾಗ್ಲೂ ನಮ್ಮ ಜೀವಿತ ಬದಲಾಗುತ್ತಾ? ಖಂಡಿತವಾಗ್ಲೂ ಆಗುತ್ತೆ. ಹಳೆ ಒಡಂಬಡಿಕೆಯಲ್ಲಿ ಕತ್ತೆಗಳನ್ನು ಹುಡುಕಿ ಹೋದಂತಹ ಸೌಲನ ಜೀವಿತ ದೇವರು ಬದಲಾಯಿಸ್ತಾರೆ. ಯಾವಾಗ ಅಂದರೆ ಆತ ಸಾಮುವೇಲ್ ಪ್ರವಾದಿಯನ್ನು ಸಂಧಿಸಿದಾಗ ಆತನ ಜೀವಿತ ಬದಲಾಗುತ್ತೆ. ಹೇಗೆ ಅಂದರೆ ಸಾಮುವೇಲ ಪ್ರವಾದಿಯನ್ನು ಸಂಧಿಸಿದಾಗ ಅಲ್ಲಿ ನಾವು ನೋಡ್ಬೋದು ಆತನಿಗೆ ರಾಜಾಭಿಷೇಕ ಆಗುತ್ತೆ. ಅದಾದ ಮೇಲೆ ದೇವರಾತ್ಮ ಇಳಿದು ಬರುತ್ತೆ. ಇದೆಲ್ಲವೂ ಕೂಡ ನಡೆದಾಗ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕತ್ತೆಗಳನ್ನು ಹುಡುಕಿ ಹೊರಟಂತಹ ಒಬ್ಬ ಮನುಷ್ಯನ ಜೀವಿತವನ್ನು ದೇವರು ಬದಲಾಯಿಸಿರ್ಬೇಕಾದ್ರೆ, ಹಾಗಾದರೆ ನಾವು ಒಬ್ಬರನ್ನು ಹುಡುಕಬೇಕಾಗಿದೆ. ಅಲ್ಲಿ ಕತ್ತೆಗಳನ್ನು ಹುಡುಕಿದ್ರು, ಸಾಮುವೇಲ್ ಪ್ರವಾದಿಯನ್ನು ಸಂಧಿಸಿದ್ರು, ಅದಾದ ಮೇಲೆ ಆತನ ಜೀವಿತ ರಾಜನ ಆ ಜೀವಿತವಾಗಿ ಬದಲಾಗುತ್ತೆ. ಯಾವುದೇ ಮಾ ನಾರ್ಮಲ್ ಮನುಷ್ಯನ ಜೀವಿತ ಆಗಲಿಲ್ಲ, ಬದಲಾಗಿ ಒಬ್ಬ ರಾಜನ ಜೀವಿತವಾಗಿ ಬದಲಾಗಿ ಆತನ ಮುಂದೆ ಬರುವಂತಹ ಯುದ್ಧಗಳನ್ನೆಲ್ಲವನ್ನ ಗೆಲ್ಲಬೇಕಾದ್ರೆ ದೇವರು ಎಷ್ಟರ ಮಟ್ಟಿಗೆ ಸೌಲನ ಜೀವಿತವನ್ನು ಬದಲಾಯಿಸಿರ್ಬೋದು. ಅದೇ ರೀತಿಯಲ್ಲಿ ಇವತ್ತಿನ ದಿನ ಈ ವರ್ಷದಲ್ಲಿ ನಾವು ಒಬ್ಬರನ್ನು ಹುಡುಕಬೇಕಾಗಿದೆ.
ನಾವು ಒಬ್ಬರನ್ನು ಸಂಧಿಸಬೇಕಾಗಿದೆ. ಅವ್ರು ಯಾರೂ ಅಲ್ಲ, ನಮ್ಮ ಪ್ರಭು ಯೇಸು ಸ್ವಾಮಿ. ಒಂದು ವಾಕ್ಯವನ್ನು ನಾವು ನೋಡೋಣ. ಎರಡು ಕೊರಿಂತಿ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯ. ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವನು ನೂತನ ಸೃಷ್ಟಿಯಾಗುತ್ತಾನೆ, ಹಳೆಯದೆಲ್ಲ ಅಳಿದು ಹೋಗುತ್ತದೆ, ಹೊಸದಿದೋ ಜನ್ಮ ತಳೆದಿದೆ. ಈ ವಾಕ್ಯವನ್ನು ನಾವು ಧ್ಯಾನಿಸ್ಬೇಕಾದ್ರೆ ನಾವು ನೋಡ್ಬೋದು, ಇಲ್ಲಿ ಯಾರಾದರೂ ಅಂತ ಕೊಟ್ಟಿದೆ. ಯಾರಾದರೂ ಅಂದರೆ ನೀವು ಯಾರೇ ಆಗಿರಿ. ನಾವು ಕೆಲವೊಂದ್ಸರಿ ನೋಡ್ಬೋದು, ದೇವರು ಅವರನ್ನು ಮಾತ್ರ ಆಶೀರ್ವದಿಸ್ತಾರ, ಇವರನ್ನು ಮಾತ್ರ ಆಶೀರ್ವದಿಸ್ತಾರ, ನಾನು ಪಾಪಿ ನನ್ನನ್ನು ಆಶೀರ್ವದಿಸ್ತಾರ. ಖಂಡಿತವಾಗ್ಲೂ ನೀವು ಯಾರೇ ಆಗಿದ್ರೂ ಕೂಡ ವಾಕ್ಯ ಇಲ್ಲಿ ಯಾರನ್ನು ಕೂಡ ನೀವೇ ಅಂತ ಹೇಳಿಲ್ಲ, ಬದಲಾಗಿ ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ. ಹಾಗಾದರೆ ನಾವು ಈ ಹೊಸ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಒಬ್ಬರನ್ನು ಸಂಧಿಸ್ಬೇಕು, ಒಬ್ಬರ ಜೊತೆಯಲ್ಲಿ ಒಂದಾಗಬೇಕು. ಅವ್ರು ಯಾರು ಅಂದರೆ ಪ್ರಭು ಯೇಸು ಸ್ವಾಮಿ. ಅದರಿಂದ ಈ ಹೊಸ ವರ್ಷದಲ್ಲಿ ಯೇಸು ಸ್ವಾಮಿಯೊಡನೆ ಒಂದಾಗೋಣ. ಯಾರು ದೇವರಲ್ಲಿ ಒಂದಾಗ್ತಾರೆ, ಯಾರು ಪ್ರಭು ಯೇಸು ಸ್ವಾಮಿಯಲ್ಲಿ ಒಂದಾಗ್ತಾರೋ ಆತನ ಜೀವಿತ ನೂತನ ಜೀವಿತವಾಗಿ ದೇವರು ಮಾರ್ಪಡಿಸ್ತಾರೆ. ಅದರಿಂದ ನಿಮಗೆ ಯಾವುದೇ ವ್ಯಾಧಿ ಇರ್ಬೋದು, ಯಾವುದೇ ಸೋಲಿರ್ಬೋದು, ಕಷ್ಟ ನಷ್ಟ ಯಾವುದೇ ಕೂಡ ನಿಮ್ಮ ಜೀವಿತದಲ್ಲಿ ಇದ್ದರೂ ಕೂಡ ನೀವು ಯೋಚನೆ ಮಾಡಬೇಡಿ. ಇವತ್ತಿನ ದಿನ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ. ನೀವು ಇವತ್ತಿನ ದಿನ ಈ ಕ್ಷಣವೇ ಮನಸ್ಸು ಮಾಡಿ, ನಾನು ಪ್ರಭು ಯೇಸು ಸ್ವಾಮಿಯಲ್ಲಿ ಒಂದಾಗ್ತೇನೆ, ನಾನು ಒಂದಾಗಿ ಆತನ ಜೊತೆಯಲ್ಲಿ ಜೀವಿಸ್ತೇನೆ ಅಂತ ನೀವು ಯೋಚನೆ ಮಾಡಿದ್ದೇ ಆದರೆ ನಿಮ್ಮ ಜೀವಿತವನ್ನು ದೇವರು ಬದಲಾಯಿಸ್ತಾರೆ. ಹಳೆಯದೆಲ್ಲ ಹಳೆಯ ಯಾವುದೇ ಚಿಂತೆಗಳು ನೋವುಗಳು ಇದ್ದರೂ ಕೂಡ ಅದೆಲ್ಲವನ್ನು ದೇವರು ಬದಲಾಯಿಸ್ತಾರೆ. ನಿಮ್ಮಲ್ಲಿ ಹೊಸತನವನ್ನು, ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಕೂಡ ನಿಮ್ಮ ಜೀವಿತದಲ್ಲಿ ದಿನ ದಿನವೂ ಕೂಡ ಹೊಸ ಕೃಪೆಯನ್ನು ದೇವರು ಅನುಗ್ರಹಿಸ್ತಾರೆ. ಅದರಿಂದ ಚಿಂತೆ ಮಾಡೋದನ್ನು ಬಿಟ್ಟು ಪ್ರಭು ಯೇಸು ಸ್ವಾಮಿಯ ಜೊತೆಯಲ್ಲಿ ಹೇಗೆ ಒಂದಾಗೋದು, ಹೊಸ ವರ್ಷದಲ್ಲಿ ನಾನು ಯೇಸು ಸ್ವಾಮಿಯ ಜೊತೆಯಲ್ಲಿ ಹೇಗೆ ಸಂಧಿಸೋದು, ಇದೆಲ್ಲವನ್ನು ಯೋಚನೆ ಮಾಡ್ತಾಯಿರಿ. ಆದ್ದರಿಂದ ದೇವರು ನಿಮಗೆ ದಾರಿಯನ್ನು ತೋರಿಸ್ತಾರೆ. ದೇವರ ವಾಕ್ಯವನ್ನು ಧ್ಯಾನಿಸ್ತಾ ಇರಿ. ಖಂಡಿತವಾಗ್ಲೂ ನೀವು ದೇವರ ಜೊತೆಯಲ್ಲಿ ಒಂದಾಗ್ತೀರಾ, ನಿಮ್ಮ ಜೀವಿತ ಹೊಸ ಜೀವಿತವಾಗಿ ಮಾರ್ಪಡುತ್ತೆ. ಆದ್ದರಿಂದ ಇವತ್ತಿನ ದಿನ ನೀವೆಲ್ಲೆಲ್ಲಿದ್ದೀರೋ ಅಲ್ಲೇ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಭು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಯಾರೆಲ್ಲ ತಮ್ಮ ಜೀವಿತದಲ್ಲಿ ಹಳೆಯ ವ್ಯಾಧಿಗಳಿಂದ, ಹಳೆಯ ನೋವುಗಳಿಂದ, ಹಳೆಯ ಸೋಲುಗಳಿಂದ ಯಾರೆಲ್ಲ ದುಃಖಿಸ್ತಾ ಇದ್ದಾರೋ ಪ್ರಭು, ಅವರೆಲ್ಲರನ್ನ ನಿಮ್ಮ ಕರಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಳೆಯ ದುಃಖವೆಲ್ಲ ಪ್ರಭುವೇ ನೀವೇ ಅವರನ್ನು ಸಂಧಿಸಿ ಅವರ ನೋವುಗಳನ್ನು ತೆಗೆದುಹಾಕಿ ಸೌಲನ ಜೀವಿತವು ಮಾರ್ಪಟ್ಟ ಹಾಗೆ ನಮ್ಮೆಲ್ಲರ ಜೀವಿತವು ಮಾರ್ಪಡಲಿ ಪ್ರಭು. ನಾವೆಲ್ಲರೂ ನಿಮ್ಮ ಮಕ್ಕಳಾಗಿ ನಿಮ್ಮ ಅಭಿಷೇಕವನ್ನು ಹೊಂದಿ ನಮ್ಮ ಜೀವಿತ ಬೆಳಗುವಂತಾಗಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷ ನಮಗೆ ಯಶಸ್ಸನ್ನು, ಆಯಸ್ಸನ್ನು, ಅಭಿವೃದ್ಧಿಯನ್ನು ತಂದುಕೊಡುವಂಥ ವರ್ಷವಾಗಿ ಮಾರ್ಪಡಲಿ. ನಿಮ್ಮನ್ನು ಅತ್ಯಧಿಕವಾಗಿ ಪ್ರೀತಿಸುವ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಿರಿ ಎಂದು ಪ್ರಾರ್ಥಿಸುತ್ತಾ ಈ ಎಲ್ಲ ಪ್ರಾರ್ಥನಾ ಕೋರಿಕೆ ಮನವಿಗಳನ್ನು ನಿಮಗೆ ಸಮರ್ಪಿಸಿ ಇದೆಲ್ಲವನ್ನು ಹೊಂದಿಕೊಂಡಿದ್ದೇವೆಂದು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ ಪ್ರಭು.